ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಚಾಮರಾಜನಗರ ಜಿಲ್ಲೆಯಲ್ಲಿ ನಾವು ಇಡೀ ಜಿಲ್ಲೆಯಲ್ಲಿ ಒಂದು ನೂರು ಜನ ಈ ಸಾಮೂಹಿಕ ಬೇಸಾಯನ ಮಾಡ್ತಾ ಇದ್ದೀವಿ. ಈ ಸಾಮೂಹಿಕ ಬೇಸಾಯಕ್ಕೆ ಜೀವಾಮೃತ ಮಾಡಿ ಏಳು ದಿನದಿಂದ ಜೀವಾಮೃತ ರೆಡಿಯಾಗಿದೆ. ಈಗ ಅದನ್ನ ದನದ ಗೊಬ್ಬರಕ್ಕೆ ಮಿಕ್ಸ್ ಮಾಡಿ ಅದ್ರ ಜೊತೆಗೆ Trichoderma,
ಏಯ್ತದ
ಗೊರ್ಕೆ ಗೊರ್ಕೆ ತಕಣ ಗೊರ್ಕೆ ತಕಣ
Pseudomonas, zinc bacteria, potash bacteria, Arka ಸೊಲ್ಯೂಷನನ್ನು ಹಾಕಿ ಎಲ್ಲನೂ ಮಿಕ್ಸ್ ಮಾಡಿ ನಾವು ಇದು ಏಳು ದಿನ ಬಿಟ್ಟು
ಪಾಪಣ
ಇಡಿ
ಅನಂತರ ಸಾಮೂಹಿಕ ಬೇಸಾಯ ಮಾಡೋ ಜಮೀನಿಗೆ ಇದನ್ನು
ಒಯ್ಯಪ್ಪ ಇಡಿ. ಇನ್ನೊಂದು ಎಲ್ಲಿ ಕೊಟ್ಟಿತ್ತಲ್ಲ ಹಾಂ, ಇನ್ನೊಂದು ಇತ್ತಲ್ಲ ಎಲ್ಲಿ ಕೊಟ್ಟ?
ಜಮೀನಿಗೆ ಮಿಕ್ಸ್ ಮಾಡಿ ನಾವು ಸಾಮೂಹಿಕ ಬೇಸಾಯನ ಪ್ರಾರಂಭ ಮಾಡ್ತೀವಿ.
ಇಸ್ಕಲ್ ಇದೆ ಕಣ.
ಇದು ಗುಂಡ್ಲುಪೇಟೆ ತಾಲೂಕು ಹಳ್ಳದ ಮಾದಳ್ಳಿ ಗ್ರಾಮದಲ್ಲಿ ಸ್ಟಾರ್ಟ್ ಮಾಡಿದ್ವಿ.
ಏ ಇಸ್ಕಲೋಕೆ
ಈಗ ಲೋಕೇಶ್ ಸ್ಟ್ರಾಂಗು
ಮುಂದೆ ಮುಂದಿನ ವರ್ಷ ಇಂಥ ಕಾಲಕ್ಕೆ ಇಡೀ ಜಿಲ್ಲೆಯಲ್ಲಿ ನಾವು
ಹುಷಾರಿಲ್ಲ ಲೋಕಿಗ.
ನಾವು ಇಲ್ಲಿ
ಸಾವಿರ ಎಕರೆ ಮಾಡಬೇಕು ಅಂತ ಗುರಿನ ಮಾಡಿದ್ದೀವಿ.
ಗೇಯಲ್ಲ ನಾವು
ವ್ಯವಸಾಯ ಮಾಡಿ ನಮ್ಮದೇ ಮಾರ್ಕೆಟ್ನ ಮಾಡಬೇಕು
ನಾವು ಗೇಯ ಗುರು ಕೊಟ್ಟಿರ್ತೀವಿ ನಾವು.
ಎಲ್ಲ ಕಡೆ
ಮತ್ತು ಮೌಲ್ಯವರ್ಧನೆನ ಮಾಡಿ ಮಾರಾಟ ಮಾಡಿ ಯಾವುದೇ ಪದಾರ್ಥಗಳನ್ನ ಬೆಳೆದು ನಮ್ಮದೇ ಮಾರುಕಟ್ಟೆ, ನಮ್ಮದೇ ಮೌಲ್ಯವರ್ಧನೆ.
ಅಂದ್ರೆ ನಾವು ಗೇದ್ರು ಗೇಯೋದಿಲ್ಲ, ಆಗೋದು ಇಲ್ಲ, ಅದು ಮಾಡೋದು
ಸರಿದ ಅದ ಈಗ ಆಗ ಮಾಡಿರೋದು.
ಏನು ನಂಜುಂಡಸ್ವಾಮಿ ಅವರು ನಮ್ಮದು ಅಂತ ಒಂದು ಹೆಸರಿಟ್ಟಿದ್ರು, ಅದೊಂದು ಕಂಪ್ನಿನ ನಾವು ಚಾಮರಾಜನಗರದಲ್ಲಿ ಸಾವಯವ ಕಂಪ್ನಿ ಮಾಡಿದ್ದೀವಿ.
ವ್ಯವಹಾರದಲ್ಲಿ ನೆಮ್ಮದಿ ನೆಮ್ಮದಿ
ಆ ಕಂಪ್ನಿ ಮುಖಾಂತರ ನಾವೆಲ್ಲರೂ ನಮ್ದು ಈಗಾಗಲೇ ಚಾಮರಾಜನಗರ ಸಂತೆ ಮಾಡಿದ್ದೀವಿ. ಮುಂದೆ ಮೈಸೂರು ಮತ್ತು ಬೆಂಗಳೂರಿಗೆ ನಾವೇ ನೇರ ಮಾರ್ಕೆಟ್ ಮಾಡ ಅಂತ ರೀತಿ ರೈತ ಇವತ್ತೇನು ಹೆಣ್ಣು ಕೊಡ್ತಾ ಇಲ್ಲ.
ಇಲ್ಲ. ಇನ್ನೊಂದು ಎಲ್ಲಿ ಕೊಟ್ಟಲ್ಲ, ಅದು ನಾಟ ಮಾಡ್ಕೊಬಂದ್ಬಿಡ ನೀವು ಇಲ್ಲ ಅದನ್ನ ಹಂಗೆಲ್ಲ ಹಂಗೆಲ್ಲ ಒಡ್ಕ
ರೈತರ ಮಕ್ಕಳಿಗೆ ಈ ಥರ ಸಾಮೂಹಿಕ ಕೃಷಿ ಮಾಡಿ ರಾಗಿನ ಕೊಟ್ಟರೆ ಮೂವತ್ತು ರೂಪಾಯಿ, ರಾಗಿ ಮಾಲ್ಟ್ ಮಾಡಿದ್ರೆ ಮುನ್ನೂರೈವತ್ತು ರೂಪಾಯಿ, ರಾಗಿ ಚಕ್ಲಿ ಮಾಡಿದ್ರೆ ಮುನ್ನೂರೈವತ್ತು ರೂಪಾಯಿ. ಆ ಥರ ನಾವು ವ್ಯಾಲ್ಯೂಯೇಟೆಡ್ ಮಾಡಿ ನಮ್ಮದೇ ಬೀಜಗಳನ್ನ ತಯಾರು ಮಾಡ್ಕೊಂಡು ಒಂದು ಈ ಕಾನ್ಸೆಪ್ಟನ್ನ ಮಾಡ್ತಾಯಿದ್ದೀವಿ. ಇದ್ರ ಜೊತೆಗೆ ಚುಕ್ಕಿ ಮೇಡಮ್ ಅವರು, ಡಾಕ್ಟರ್ ಮಂಜುನಾಥ್ ಅವರು, ಇಂಥ ಸುಮಾರು ಜನ ಈ ಒಂದು ಕೃಷಿಗೆ ಪ್ರೋತ್ಸಾಹ ಕೊಡ್ತಾರೆ. ನಮ್ಮ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳು ಈ ಒಂದು ಕೃಷಿಗೆ ಭಾಳ ಬೆನ್ನೆಲುಬಾಗಿ ನಿಂತಿದ್ದಾರೆ. ಇದನ್ನು ಸ್ವಲ್ಪ ಸದುಪಯೋಗಿಸ್ಕೊಂಡು ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ಸಂಘ ಹಸಿರು ಸೇನೆ ಹೋರಾಟದಲ್ಲದೆ ಧಿಕ್ಕಾರನೂ ಕೂಗ್ತೀವಿ, ಒಂದು ಕಡೆ ರೈತರ ಕೆಲ ಪರ ಕೆಲಸನೂ ಮಾಡ್ತೀವಿ ಅಂತ ತೋರಿಸ್ತಾ ಒಂದು ರಾಜ್ಯಕ್ಕೆ ಒಂದು ಮಾದರಿಯಾದ ಒಂದು ಕೆಲಸವನ್ನು ಮಾಡಬೇಕು ಅಂತ ನಾವು ಈಗಾಗಲೇ ಹೊರಟಿದ್ವಿ.
ಅದ ಕೊಡು, ದೊಡ್ಡ ಡಬ್ಬ ಕೊಡು.
ಇದಕ್ಕೆ ಅಮೃತ ಭೂಮಿ ಸಾಥ್ ಕೊಡ್ತಾ ಇದೆ. ಮತ್ತು ನಮ್ಮ ರೈತರು ಸಹ ಇಡೀ ಜಿಲ್ಲೆಯಿಂದ ಎಲ್ಲರೂ ಈಗಾಗಲೇ ನಾವು ನೂರು ಜನ ಮೆಂಬರ್ ಆಗಿದ್ವಿ. ಹಾಗಾಗಿ ಈ ಒಂದು ಕೃಷಿಗೆ ತಮ್ಮೆಲ್ಲರ ಸಹಕಾರ ಇರಬೇಕು ಅಂತ ನಾನು ಕೇಳ್ಕೊತಾ ಕೇಳ್ಕೊತಾ ಇದ್ದೀನಿ.